Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಬ್ಯೂಟಿಫುಲ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಸೊ ಅಮ್ಮನೂರಲ್ಲಿ ಊರಬ್ಬ ಆಗಿತ್ತು.
ಏಪ್ರಿಲ್ 20
ಸೊ ಹಾಗಾಗಿ ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ಶೂಟ್ ಮಾಡಿದ್ದೆ. ಸೊ ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ವಿಷಯ ನಾನು ಮರ್ತೇ ಹೋಗಿದ್ದೆ. ಸೊ ನನ್ನ ಫ್ಯಾಮಿಲಿ ಮೆಂಬರ್ಸೇ ಹೇಳಿದ್ದು, ಏಯ್ ಊರಬ್ಬದ ವಿಡಿಯೋ ಎಲ್ಲ ಶೂಟ್ ಮಾಡಿದ್ದೆ, ಇನ್ನೂ ಅಪ್ಲೋಡೇ ಮಾಡಿಲ್ಲ ಅಂತ. ನನ್ನ ಅಭಿಮಾನಿಗಳು ನನ್ನ ಫ್ಯಾಮಿಲಿಲೇ ಇದ್ದಾರೆ. ಸೊ ಅವರ ಒಂದು ನೆನಪು ಮಾಡಿದ ತಕ್ಷಣ ನಾನು ಇದನ್ನು ನಿಮ್ಮ ಜೊತೆ ಎಡಿಟ್ ಮಾಡಿ ಶೇರ್ ಮಾಡೋದಕ್ಕೆ ಸಾಧ್ಯ ಆಗ್ತದೆ. But anyways, I am happy ನಿಮ್ಮ ಜೊತೆ ಈ ಒಂದು ವಿಡಿಯೋ ಎಲ್ಲ ಶೇರ್ ಮಾಡ್ತಾ ಇರೋದಕ್ಕೆ. Because ಯಾವಾಗಲೂ ನಮ್ಮ ತವರೂರಲ್ಲಿ ಊರಬ್ಬ ಅಂತ ಹೇಳಿದ್ರೆ ಒಂದು ಲೆವೆಲ್ ಬೇರೆಯೇ ಉತ್ಸಾಹ ಇರುತ್ತೆ ಅಲ್ವಾ ನಮ್ಮ ಹೆಣ್ಮಕ್ಳಿಗೆ. ಸೊ ಅದೇ ರೀತಿ ನಮಗೂ ಅಷ್ಟೇ, ವರ್ಷದಲ್ಲಿ ಆ 2 ದಿನ ಚೆನ್ನಾಗಿ ಎಂಜಾಯ್ ಮಾಡಬೇಕು ಅಮ್ಮನ ಮನೇಲಿ ಅನ್ನೋದೇ ಒಂದು ಉದ್ದೇಶ. ಸೊ ಹಾಗಾಗಿ ಬಟ್ ಈ ವರ್ಷ ನಾನು ಹಬ್ಬದ ದಿನನೇ ಊರಿಗೆ ಹೋಗಿದ್ದೆ. ಸೊ ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಿನಿ ವ್ಲಾಗಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೀವು ನೋಡಿರ್ಬೋದು, ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ನನ್ನ ಪೇಜ್ನ ಫಾಲೋ ಮಾಡಿಲ್ಲ ಅಂದರೆ please do check it out. ಖಂಡಿತವಾಗ್ಲೂ ನಿಮ್ಗೆ ಎಲ್ಲ ಪ್ರತಿಯೊಂದು ಪ್ರತಿದಿನದ ಅಪ್ಡೇಟ್ ಅಲ್ಲಿ ಸಿಗುತ್ತೆ ನಿಮಗೆ. ಕೆಲವೊಂದು ಕಾರಣಗಳಿಂದ ಊರಲ್ಲಿ ಒಂದು ದಿನ ಮಾತ್ರ ಹಬ್ಬ ಇತ್ತು, ಅಂದರೆ ತಂಬಿಟ್ಟಿನ ದೀಪದಾರ್ತಿಗಳು ಮಾತ್ರ. ಹಾಗಾಗಿ ನಾವೇನು ತುಂಬ ಗ್ರ್ಯಾಂಡಾಗಿ ದೀಪಗಳನ್ನೆಲ್ಲ ಆರ್ಡರ್ ಕೊಟ್ಟು ಮಾಡಿಸಿರ್ಲಿಲ್ಲ. ಅಮ್ಮನೇ ಶಾಸ್ತ್ರೋತ್ತವಾಗಿ ಏನೆಲ್ಲ ಬೇಕು ತಂಬಿಟ್ಟಿಗೆ, ಅಂದರೆ ದೀಪದ ಹೂವುಗಳು, ಹಾಗೆ ಬೇವಿನ ಸೊಪ್ಪು, ಬೇವಿನ ಎಲೆ ಅದನ್ನೆಲ್ಲ ಇಟ್ಟು ಅಲಂಕಾರ ಮಾಡಿದರು. ಹಾಗೆ ನಾನು ಅದಕ್ಕೊಂಚೂರು ಕನಕಾಂಬರ ಎಲ್ಲ ಸುತ್ತಿ ಒಂದು ಸ್ವಲ್ಪ ಚೆನ್ನಾಗಿ ಕಾಣೋ ಹಾಗೆ ರೆಡಿ ಮಾಡಿದ್ವಿ. ಆ್ಯಂಡ್ ದೀಪದಾರ್ತಿಗಳು ಮಾರ್ನಿಂಗ್ 9 ಓ ಕ್ಲಾಕ್ ಅಂತ ಹೇಳಿದರು. ಸೊ ಹಾಗಾಗಿ ಬೆಳಗ್ಗೆನೇ ಎಲ್ಲ ನಾನ್ ವೆಜ್ ಫುಡೆಲ್ಲ ಮಾಡಿಬಿಟ್ಟಿದ್ಲು ಅಕ್ಕ. Chicken sambar, mutton sambar, chicken gravy, ಮುದ್ದೆ, ಬಿರಿಯಾನಿ, ಕಬಾಬ್. ನಾನು ದೀಪಗಳನ್ನು ಎತ್ಕೊಳ್ಳೋ ಕಾರಣ ನಾನು ಮೊದಲೇ ಊಟ ಮಾಡಿರಲಿಲ್ಲ. ಬಟ್ ಫೈನಲಿ ವೆಯ್ಟ್ ಮಾಡಿ ಮಾಡಿ ಅರೌಂಡ್ 12 ಓ ಕ್ಲಾಕ್ಗೆ ಮೆರವಣಿಗೆ ಬಂತು.
ಊರನ್ನು ಕಾಯೋದೇ ಊರಿನ ಗ್ರಾಮ ದೇವತೆಗಳು ಅಂತ ಹೇಳ್ತಾರಲ್ವಾ, ಸೊ ಅದು ತುಂಬಾ ಸತ್ಯವಾದ ಮಾತು. ಹಾಗೆ ನಮ್ಮೂರಲ್ಲೂ ಅಷ್ಟೇ ತುಂಬ ಅಂದರೆ ತುಂಬ ಶಕ್ತಿ ಪವಾಡ ಇರುವಂತಹ ದೇವರುಗಳೇ ಇರೋದು. ಸೊ ನಾವು ಯಾವುದೇ ಸಲ ಊರಿಗೆ ಹೋದ್ರೂ ಕೂಡ ನಮ್ಮ ಮನೆ ದೇವ್ರಿಗೆ ನಾವು ಪೂಜೆ ಮಾಡ್ಕೊಂಡು ಬರ್ತೀವಿ. ಆ ತಾಯಿ ಕೃಪಾ ಕಟಾಕ್ಷ ಇರೋದ್ರಿಂದನೇ ನಾವು ಸೊಸೆಯಾಗಿ ಬಂದಿರೋ ಮನೆಗಳಲ್ಲಿ ನಾವು ಚೆನ್ನಾಗಿರೋದಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಸೊ ವರ್ಷಕ್ಕೊಂದ್ಸಲ ಈ ರೀತಿ ಹಬ್ಬ ಬಂದಾಗ ಎಲ್ಲ ದೇವ್ರ ದರ್ಶನ ನಾವು ಒಟ್ಟಾರೆ ಈ ರೀತಿ ದೀಪನ ಬೆಳಗೋ ಮುಖಾಂತರ ನಮಸ್ಕಾರ ಮಾಡ್ಕೊಳ್ಳೋದು, ಹಾಗೆ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋದು ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಾನು ಎಲ್ಲ ದೇವ್ರುಗಳಿಗೂ ಕೂಡ ದೀಪದಾರತಿಗಳನ್ನು ಮಾಡ್ತಾ ಇದ್ದೀನಿ. ಹಾಗೆ ನಮ್ಮೂರಿನ ಹೆಣ್ಮಕ್ಳು ಕೂಡ ನೋಡ್ಬೋದು ಎಷ್ಟು ಲಕ್ಷಣವಾಗಿ ರೆಡಿಯಾಗಿದ್ದಾರೆ ಅಂತ. ಸೊ ಆ ಟೈಮಲ್ಲಿ ನಾವು ಎಷ್ಟೋ ವರ್ಷಕ್ಕೊಂದ್ಸಲಿ ಒಬ್ಬರನ್ನ ನೋಡ್ತೀವಿ, ಅದೇ ರೀತಿ ಇಲ್ಲಿ ಎಷ್ಟೋ ಜನರನ್ನ ನಾವು ಎಷ್ಟೋ ವರ್ಷ ಆದಮೇಲೆ ನೋಡ್ತಾ ಇರ್ತೀವಿ. ಸೊ ಅದು ಕೂಡ ತುಂಬ ಖುಷಿ ಆಗ್ತಾ ಇತ್ತು ಒಂದು ಕಡೆ. ಹಾಗೆ ನಮ್ಮೂರಲ್ಲಿ ಪಟಾಲಮ್ಮ, ಅಣ್ಣಮ್ಮನ ಕೂಡ ತೊಗೊಂಡು ಬಂದಿದ್ರು, ವರ್ಷ ವರ್ಷ ತೊಗೊಂಡು ಬರ್ತಾರೆ. ಸೊ ಎಲ್ಲಮ್ಮ, ನಾಡಮ್ಮ, ದೊಡ್ಡಮ್ಮ, ಸವಾರಮ್ಮ, ಸಪ್ಲಮ್ಮ, ಕಾವೇರಮ್ಮ, ಹಾಗೆ ಇದು ಪಟಾಲಮ್ಮ, ಹೀಗೆ ಎಲ್ಲ ದೊಡ್ಡಮ್ಮ, ಎಲ್ಲ ಗ್ರಾಮ ದೇವತೆಗಳನ್ನು ಒಟ್ಟಾರೆ ಒಂದೇ ಕಡೆ ಇಟ್ಟು ಊರಿನ ಹೆಣ್ಣು ಮಕ್ಕಳು ಹೋಗಿ ಈ ರೀತಿ ತಂಬಿಟ್ಟಿನ ದೀಪದಾರತಿಗಳನ್ನು ಬೆಳಗೋದು ಪ್ರತಿ ವರ್ಷ ನಮ್ಮೂರಲ್ಲಿ ಇರುವಂತಹ ಒಳ್ಳೆ ಪದ್ಧತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗೆ ಊರಿನ ಮೊದಲನೇ ಗ್ರಾಮ ದೇವತೆ ತಾಯಿ ಎಲ್ಲಮ್ಮಗೂ ಕೂಡ ಯಾವ ರೀತಿ ಅಲಂಕಾರ ಎಲ್ಲ ಮಾಡಿದ್ದಾರೆ ನೋಡ್ಬೋದು. ಹಾಗೆ ದೀಪದ ಆರತಿಗಳು ಕೂಡ ತುಂಬಾ ಚೆನ್ನಾಗಿತ್ತು ಒಬ್ರ ದಿನ ಮತ್ತೊಂದು. ಸೊ ನಾನು ಕೆಲವೊಂದು ದೀಪಗಳನ್ನೆಲ್ಲ ತಗೊಂಡು ವೀಡಿಯೋಸ್ ಎಲ್ಲ ಮಾಡ್ಕೊಳ್ತಾ ಇದ್ದೆ, ಫೋಟೋಸ್ ಎಲ್ಲ ತಗೊಳ್ತಾ ಇದ್ದೆ ನಾನು. ಸೊ ಆಲ್ಮೋಸ್ಟ್ ಒಂದು 2 ಅವರ್ ಗಂಟೆ ನಾವು ಅಲ್ಲೇ ದೇವಸ್ಥಾನದ ಹತ್ರನೇ ಇದ್ವಿ. ಯಾಕಂದರೆ ಪ್ರಸಾದದ ವಿತರಣೆ ಕೂಡ ಅರೇಂಜ್ ಮಾಡಿದರು, ಟೊಮೆಟೊ ಬಾತ್ ಹಾಗೆ ಪಾಣ್ಕ, ನೀರು ಮಜ್ಜಿಗೆ ಅಂತ ಎಲ್ಲ. ನಮ್ಮ ಫ್ಯಾಮಿಲಿ ಎಲ್ಲರೂ ಅಲ್ಲೇ ಇದ್ದಿದ್ದರಿಂದ ಚೆನ್ನಾಗಿ ಅನ್ನಿಸ್ತಿತ್ತು. ಸೊ ತುಂಬ ಹೊತ್ತು ಮಾತಾಡಿಕೊಂಡು ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಪ್ರಸಾದ ಎಲ್ಲ ತಿಂದು ಅದಾದಮೇಲೆ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದು ಆ ಬಿಸಿಲಲ್ಲಿ ಮತ್ತೆ ಊಟ ಯಾರಿಗೂ ಮಾಡೋಕ್ಕೆ ಇಷ್ಟ ಆಗಿರಲಿಲ್ಲ, ಬೆಳಗ್ಗೆನೇ ಎಲ್ಲ ತಿಂದಿದ್ರು. ಆ್ಯಂಡ್ ನಾನು ಅಲ್ಲೇ ಪ್ರಸಾದ ತಿಂದಿದ್ದಷ್ಟೇ. ಸೊ ಮನೆಗೆ ಬಂದು ಎಲ್ಲರ ಜೊತೆ ಮತ್ತೊಂದ್ಸಲಿ ಮಾತಾಡಿ ರೆಸ್ಟ್ ಮಾಡಿ ಆವತ್ತಿನ ಡೇನೆ ಮತ್ತೆ ನಾವು ವಾಪಸ್ ಊರಿಗೆ ಬಂದ್ವಿ. ಆ ದಿನ ಮಧ್ಯಾಹ್ನ ಆದಮೇಲೆ ಅಂದರೆ ಹತ್ತತ್ರ 4 ಗಂಟೆಗೆ ನಾವು ಇನ್ನೇನು ಊರಿಗೆ ಹೊರಡಬೇಕು. ಆ ಟೈಮಲ್ಲಿ ತುಂಬಾ ಮಳೆ ಬರೋ ಥರನೇ ಇತ್ತು ಕ್ಲೈಮೇಟ್. ಸೊ ಅದೊಂಥರ ಬೆಳಗ್ಗೆ ಎಲ್ಲ ಬಿಸಿಲು, ಹಾಗೆ ಸಂಜೆ ಆದಮೇಲೆ ಮಳೆ ಅನ್ನೋದು ಒಂದು ಬೈಕೆ ಹೋಗೋದಾ ಬೇಡವಾ ಹೋಗೋದಾ ಬೇಡವಾ ಅಂತ ಲೇಟ್ ಮಾಡ್ಕೊಂಡು ಮಾಡಿಕೊಂಡೆ ಸರಿ ಫೈನಲಿ ಓಕೆ ಊರಿಗೆ ಹೊರಡೋಣ ಅಂತ ಹೇಳಿ ಬಂದ್ವಿ. Because ನಮಗೂ ಕೂಡ ಒಂದಷ್ಟು ಪರ್ಸ್ನಲ್ ಕೆಲಸಗಳೆಲ್ಲ ಇದೆ. ಸೊ ಹಾಗಾಗಿ ನಮಗೆ ಆ್ಯಕ್ಚುಲಿ ನನಗೆ ಹೇಳಬೇಕು ಅಂದರೆ ಟೈಮೇ ಸಿಗ್ತಾ ಇಲ್ಲ ಈ ಕಡೆ ಯೂಟ್ಯೂಬ್ ವ್ಲಾಗ್ಸ್ ಮಾಡೋದಕ್ಕಾಗಿರ್ಬೋದು ಅಥವಾ ಬೇರೆ ಏನಾದರೂ ಒಂದು ವರ್ಕಲ್ಲಿ ಕನ್ಸಿಸ್ಟೆನ್ಸಿ ಇರೋದಕ್ಕೆ ಸಾಧ್ಯನೇ ಆಗ್ತಿಲ್ಲ. Because ನಿಮಗೆಲ್ಲ ರೀಸನ್ಸ್ ಗೊತ್ತಿರೋ ಥರನೇ ನಾವು ಈಗ ಮನೆ ಒಕೆಟ್ ಮಾಡಬೇಕು, ತುಂಬ ಟೈಮ್ ಪೀಕಲ್ಲಿದೆ. ನಾವು ಅಟ್ ಎನಿ ಕಾಸ್ಟ್ ಮಿಸ್ ಮಾಡೋ ಹಾಗಿಲ್ಲ, ಈ ಮೇ ಎಂಡ್ ಒಳಗಡೆ ಖಾಲಿ ಮಾಡಲೇಬೇಕು. ಹಾಗಾಗಿ ಕೆಲವೊಂದು ಮನೆಗಳನ್ನೆಲ್ಲ ಶಾರ್ಟ್ ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಅದರಲ್ಲಿ ಕೆಲವೊಂದು ಮನೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಅಸೋಸಿಯೇಷನಲ್ಲ, ಬೇರೆ ಕಡೆ, ಅಂದರೆ ನಮ್ಮ ಈಗ ನಾವು ಲೇಔಟ್ ಇರೋದು ಬಿಟ್ಟು ಇನ್ನೂ ಒಂದು ಸ್ವಲ್ಪ ಒಂದು 2-3 ಕಿಲೋಮೀಟರ್ ಆ ಕಡೆ. ಸೊ ಅಲ್ಲಿ ಹೋಗಿ ನೋಡಿದ್ವಿ. ಇದು ಕೂಡ ಒಂದು ಚಿಕ್ಕ ಲೇಔಟ್, ಬಟ್ ಇದು ಕೂಡ ಇಂಡಿವಿಜುವಲ್ ಹೋಮ್. ಇದು 2 BHK ಹಾಗೆ ಫರ್ನಿಶ್ಡ್ ಆಗಿದೆ. ಮತ್ತು ಏನಂತ ಅಂದರೆ ಇಲ್ಲಿ ಫಾಲ್ಟು ತುಂಬಾ ಕಿಚನ್ ಚಿಕ್ಕದು, ತುಂಬ ಅಂದರೆ ತುಂಬಾ ಚಿಕ್ಕದು. ಸೊ ಹಾಗಾಗಿ ಇದನ್ನು ಕೂಡ ಶಾರ್ಟ್ ಲಿಸ್ಟ್ ಮಾಡ್ಕೊಂಡ್ವಿ. ಓಕೆ, ನಮಗೆ ನಮ್ಮ ಲೇಔಟಲ್ಲೇ ಸಿಗಲಿಲ್ಲ ಅಂತ ಹೇಳಿದ್ರೆ ಇದನ್ನು ನಾವು ಫೈನಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಲ್ಲೇ ಟೋಕನ್ ಅಡ್ವಾನ್ಸ್ ಕೂಡ ಕೊಟ್ಬಿಟ್ರು ರಾಜು. Because ನಮ್ಗೆ ಅಷ್ಟು ತಲೆ ಬಿಸಿ ಆಗಿದೆ, ಎಷ್ಟು ಮನೆಗಳಂತ ನೋಡೋದು. ಅಂದ್ಕೊಳ್ತೀವಿ ಈ ಮನೆ ಇಲ್ಲ ಅಂದರೆ ಇನ್ನೊಂದು ಮನೆ ಖಾಲಿ ಮಾಡೋಣ ಅಂತ, ಬಟ್ ಮನೇನ ಓಕೆ ಮಾಡೋದಿದೆಯಲ್ಲ, it's a ದೊಡ್ಡ ಕೆಲಸ ಅದು. ನಮ್ಗೆ ಇವಾಗ ಹಾಗೆ ಆಗಿದೆ, ನಮ್ಮ ಲೇಔಟಲ್ಲಿ ಇಷ್ಟು ಮನೆಗಳಿದ್ರು ಕೂಡ ನಮಗೆ ಮನೆ ಸಿಗ್ತಿಲ್ಲ ಅಂತ. ಆದರೆ ಕಾರಣಗಳಿದೆ, ಸೊ ಹಾಗಾಗಿ ಸಿಗ್ತಿಲ್ಲ ಅಷ್ಟೇ. ಆ್ಯಂಡ್ ಈ ಮನೆ ಕೂಡ ನೋಡಿದ್ವಿ. ಆ್ಯಂಡ್ ನಿಮ್ಗೆ ಈ ಮನೆ ಇಷ್ಟ ಆಯಿತಾ, ಯಾವ ರೀತಿ ಅನ್ನಿಸ್ತಿದೆ, ಇದನ್ನು ಓಕೆ ಮಾಡ್ಬೋದಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಇದಕ್ಕೆ ಬಂದು 50,000 ಡೆಪಾಸಿಟ್ ಇತ್ತು. ಹಾಗೆ ಇದಕ್ಕೆ 15,000, 50,000 ಅಡ್ವಾನ್ಸ್, 15,000 ರೆಂಟ್ ಹೇಳಿದ್ರು. ಇದು ವರ್ತ್ ಇದೆಯಾ ಈ ಮನೆಗೆ ಅನ್ನೋದನ್ನೇ ನೀವು ಕಮೆಂಟ್ ಮಾಡಿ. ಬಟ್ ನಮಗೇನು ಅಷ್ಟು ವರ್ತ್ ಇಲ್ಲ ಅಂತ ಅನ್ನಿಸ್ತು, because ಯಾವುದೇ ರೀತಿ ಸೆಕ್ಯೂರಿಟಿ ಇಲ್ಲ. ಇದು ಸಿಂಪಲ್ ಚಿಕ್ಕ ಲೇಔಟ್ ಅಷ್ಟೇ. ಏನೇ ಬೇಕಂದ್ರೂ ನಾವು 1 ಕಿಲೋಮೀಟರ್ ಹೋಗಬೇಕು, ಈ ಕಡೆ ಚಿಕ್ಕ ತಿರುಪತಿ, ಇಲ್ಲಾಂದರೆ ಈ ಕಡೆ ಮತ್ತೊಂದು ಊರಿದೆ, ಆ ಕಡೆ ಹೋಗಬೇಕು. ಹಾಗಾಗಿ ಇದನ್ನು ಜಸ್ಟ್ ಶಾರ್ಟ್ ಲಿಸ್ಟ್ ಮಾಡಿ ಟೋಕನ್ ಅಡ್ವಾನ್ಸ್ ಕೊಟ್ಟಿದ್ದೀವಿ. ಇದನ್ನೇನು ಫೈನಲ್ ಮಾಡಿಲ್ಲ, ನೋಡಬೇಕು ಇನ್ನು ಬೇರೆ ಮನೆಗಳನ್ನು ನೋಡ್ತೀವ ಹೇಗೆ ಏನು ಅಂತ. ನಮ್ಮ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಈಗ ನಾವಿರೋ ಈ ವಿಲೇಜ್ ಸೈಡ್ಗಳಲ್ಲೂ ಕೂಡ ಅಷ್ಟೇ ಬೆಲೆ ಇದೆ ಮನೆಗಳಿಗೆ. ಅಂದರೆ ಏನು ಹೇಳ್ತಾರೆ, ಈಗ ನಾವು ಏನೇ ಬೇಕಂದ್ರೂ 10 ಕಿಲೋಮೀಟರ್ ಸರ್ಜಾಪುರಕ್ಕೆ ಹೋಗಬೇಕು. ಬಟ್ ನಾವು ಇದನ್ನೆಲ್ಲ ಇಲ್ಲಿ ಹೇಳಿದ್ರೆ ಅದನ್ನು ಅವರೆಲ್ಲ ಓನರ್ಸ್ ಒಪ್ಕೊಳ್ಳೋದೇ ಇಲ್ಲ. ನೀವು ಮನೆ ನೋಡಿ ಅದಕ್ರ ಮೇಲೆ ನೀವು ರೆಂಟ್ ಫಿಕ್ಸ್ ಮಾಡಿ, ಬೇರೆದೆಲ್ಲ ಹೇಳಿದ್ರೆ ಅದನ್ನು ನಾವು we can't accept ಅಂತಲೇ ಹೇಳ್ತಾರೆ. ಸೊ ಈ ಥರ ಎಲ್ಲ ಮಾತುಕತೆ ಆಗ್ತಾನೇ ಇದೆ. ಇನ್ನೂ ಕೆಲವೊಂದಷ್ಟೆಲ್ಲ ಮನೆಗಳು ನೋಡಿದ್ದೀವಿ. ಸೊ ಅದನ್ನು ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೆಳಗಡೆ 2 BHK, ಹಾಗೆ ಮೇಲೆ ಇದೊಂದು ಪುಟ್ಟ ರೂಮ್ ಇತ್ತು. ರಾಜು ಅಲ್ಲೇ ಹೇಳ್ತಾ ಇದ್ರು, ನೀನು ಇದನ್ನು ನಿನ್ನ ಶೂಟ್ ಮಾಡೋದಕ್ಕೆ ಇಟ್ಕೊಂಡ್ಬಿಡು ರೂಮು ಯೂಟ್ಯೂಬ್ಗೆ ಅಂತ. ಅಲ್ಲಿ ನಾನು ಟ್ರೈಪಾಡ್ ಇಟ್ಬಿಟ್ಟು ನಾನು ನಿಂತ್ಕೊಂಡ್ಬಿಟ್ರೇ ಆ ರೂಮು ಫುಲ್ ಫಿಲ್ ಆಗಿಬಿಡುತ್ತೆ ಅಂತ ಈ ರೀತಿ ಎಲ್ಲ ಕಾಮಿಡಿ ಮಾಡಿಕೊಂಡು ಪ್ರತಿಯೊಂದು ಮನೆ ನೋಡಬೇಕಾದ್ರೂ ನಮ್ಮದೊಂದು ಮೈಂಡಲ್ಲಿ ಐಡಿಯಾಸ್ ಇರುತ್ತಲ್ವ, ಈ ಥರನೇ ಇರಬೇಕು ಅಂತ. ಸೊ ಆ ಥರ ಫನ್ನಿಯಾಗಿಯೇ ಇರ್ತಾಯಿತ್ತು. ಬಟ್ ಎನಿವೇಸ್, ಸೊ ಊರಿಂದ ಬಂದಿದ ತಕ್ಷಣ ಈ ಮನೇನ ನೋಡಿಕೊಂಡು ಬಂದ್ವಿ. ಸೊ ಅದಾದಮೇಲೆ ತುಂಬ ಟಯರ್ಡ್ ಆಗಿತ್ತು, ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ನಾವು ಆ ದಿನ ತುಂಬ ಬ್ಯುಸಿ ಆಗಿದ್ವಿ. ಸೊ ಮನೆಗೆ ಬಂದಿದ ತಕ್ಷಣ ರೆಸ್ಟ್ ಮಾಡಿ.
ಹಾಗೆ ಬುಡ್ಡು ಮಲಗಿದ್ದ. ಒಂದಷ್ಟು ಜ್ಯುವೆಲ್ರೀಸ್ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ಶೇರ್ ಮಾಡೋಣ ಅಂತ ಹೇಳಿ ನಾನು ಮತ್ತೆ ಮೇಲೆ ಬಂದೆ. ಅದಾದಮೇಲೆ ಇನ್ನೊಂದು, ಈಗ ನಾನು ಸ್ಮೂತ್ನಿಂಗ್ ಅಥವಾ ಕೆರಟಿನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹೇರ್ ನೋಡ್ಬೋದು, ನನ್ನ ರಿಯಲ್ ಹೇರ್ ಏನಿದೆ ಅದು ಗ್ರೋ ಆಗಿದೆ. ಬಟ್ ಹೇರ್ ಕಲರ್ ಏನಿದೆ ಅದು ಹಾಗೇ ಇದೆ. ಅದು ತುಂಬಾ ವರ್ತ್ it ಅಂತ ಅನ್ನಿಸ್ತು ನನಗೆ ಈ ಹೇರ್ ಕಲರ್. ಬಟ್ ಹೇರ್ ಮಾತ್ರ ಗ್ರೋ ಆಗಿದೆ. ಸೊ ಏನು ಸಜೆಸ್ಟ್ ಮಾಡ್ತೀರಾ ನೀವು? ಐದರ್ ಸ್ಮೂತ್ನಿಂಗ್ ಮಾಡಿಸ್ಲಾ, ಕೆರಟಿನ್ ಮಾಡಿಸ್ಲಾ, ಅಥವಾ ನಾರ್ಮಲ್ ನನ್ನ ಒರಿಜಿನಲ್ ಹೇರ್ನೇ ಗ್ರೋ ಮಾಡಲಾ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಅದಾದಮೇಲೆ ಕೆಲವೊಂದು ರೀಸೆಂಟಾಗಿ ಈ ಒಂದು ಮ್ಯಾಟ್ ಫಿನಿಶಿಂಗ್ ಜ್ಯುವೆಲ್ರೀಸ್ ಎಲ್ಲ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ. ಯಾಕಂದರೆ ಈಗೆಲ್ಲ ಮದುವೆಗಳು, ಗೃಹ ಪ್ರವೇಶ ಅಂತ ತುಂಬ ಫಂಕ್ಷನ್ಸ್ ಇರುತ್ತೆ. ಸೊ ಯಾರು ನೋಡಿದ್ರು ಎಲ್ಲರೂ ಗೋಲ್ಡ್ ಜ್ಯುವೆಲ್ರಿ ಹಾಕೋಕ್ಕಾಗಲ್ಲ. ಬಟ್ ಈ ರೀತಿ ನಾವು ಮ್ಯಾಟ್ ಫಿನಿಶಿಂಗ್ ಜ್ಯುವೆಲ್ರಿ ಹಾಕಿದಾಗ ಅದೇ ಲುಕ್ ಕೊಡುತ್ತೆ, ರಿಯಲ್ ಗೋಲ್ಡ್ ಲುಕ್ಕೇ ಕೊಡುತ್ತೆ, ಚೆನ್ನಾಗಿ ಅನಿಸುತ್ತೆ. ಸೊ ನಿಮಗೆ ನಾನೀಗ ತೋರಿಸ್ತಾ ಇರೋ ಜ್ಯುವೆಲ್ರೀಸಲ್ಲಿ ಯಾವುದಾದ್ರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ. ಹಾಗೆ ನಾನು ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ, ನೀವು ಇಷ್ಟ ಇದ್ದರೆ ಬೈ ಮಾಡ್ಬೋದು ಆಯಿತಾ. ಸೊ ತುಂಬ ಚೆನ್ನಾಗಿದೆ, ಪ್ರತಿಯೊಂದು ಕೂಡ ತುಂಬ ಸಿಂಪಲ್ಲಾಗೂ ಇಲ್ಲ, ತುಂಬ ಗ್ರ್ಯಾಂಡಾಗೂ ಇಲ್ಲ. ನನಗೆ ಇಷ್ಟ ಆಯಿತು ಆ್ಯಂಡ್ ಒಳ್ಳೆ ಅಫೋರ್ಡಬಲ್ ಪ್ರೈಸ್ಗೂ ಕೂಡ ನಿಮಗೆ ಸಿಗುತ್ತೆ. ಹಾಗೆ ನಾನು ಆಲ್ರೆಡಿ ವೇರ್ ಮಾಡಿದ್ದೀನಿ, ಯಾವ ರೀತಿ ಕಾಣುತ್ತೆ ಅನ್ನೋದು ಕೂಡ ನಾನು ನಿಮಗೆ ಸೈಡಲ್ಲಿ ವಿಡಿಯೋ ಹಾಕ್ತಾ ಇದ್ದೀನಿ, ನೋಡ್ಬೋದು. ಹಾಗೆ ಮತ್ತೊಂದು ಈ ಲಾಂಗ್ ಜ್ಯುವೆಲ್ರಿ ಏನಿದೆ, ಸೊ ಇದನ್ನು ನಾನೇನು ವೇರ್ ಮಾಡಿಲ್ಲ, ಬಟ್ ನನಗದೇನೋ ಇಷ್ಟ ಆಗಲಿಲ್ಲ. ಅಂದರೆ ನೋಡಬೇಕಾದ್ರೆ ಚೆನ್ನಾಗಿ ಅನಿಸ್ತು, ಬಟ್ ರಿಸೀವ್ ಮಾಡಾದಮೇಲೆ ತುಂಬ ಓವರ್ ಅಂತ ಅನ್ನಿಸ್ತು. ಬಟ್ ಯಾರಾದರೂ ಈ ರೀತಿ ತುಂಬ ಗ್ರ್ಯಾಂಡಾಗಿರೋ ಒಂದು ನೆಕ್ಲೆಸ್ ಥರ ಬೇಕು ಅಂತ ಹೇಳಿದ್ರೆ ಈ ಒಂದು ಸೆಟ್ನ ನೀವು ಆರ್ಡರ್ ಮಾಡ್ಕೊಬೋದು, ಚೆನ್ನಾಗಿದೆ. ಆ್ಯಂಡ್ ಇದ್ರ ಇಯರಿಂಗ್ಸು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಬಟ್ ನಾನು ನನ್ನ ನೇಬರ್ಗೆ ಒಂದ್ಸಲ ಕೊಟ್ಟಿದ್ದೆ, ಬಟ್ ಅವ್ರ ಅಲ್ಲೇ ಇಟ್ಕೊಂಡು ಬಿಟ್ಟಿದ್ದಾರೆ ಇಯರಿಂಗ್ಸು, ಇನ್ನೂ ವಾಪಸ್ ಕೊಟ್ಟಿಲ್ಲ. ಬಟ್ ಅಂದರೆ ಅವ್ರಿಗೆ ಇಷ್ಟ ಆಗಿತ್ತು. ಸೊ ಹಾಗಾಗಿ ಇದು ಒಂದು ನೆಕ್ಲೆಸ್ ಇತ್ತು, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಬೈ ಮಾಡಿ, ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗುತ್ತೆ. Because ಇವಾಗೆಲ್ಲ ಫಂಕ್ಷನ್ಸ್ ಬಂದಾಗ ಈ ರೀತಿ ಹಾಕ್ಕೊಂಡಾಗ ಒಂದು ಗ್ರ್ಯಾಂಡ್ ಲುಕ್ಕಲ್ಲಿ ನಾವು ಚೆನ್ನಾಗಿ ಕಾಣಿಸ್ಬೋದು ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೆಲ್ಲ ಶೇರ್ ಮಾಡ್ತಾ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. ಏನಾದರೂ ನಿಮಗೆ ಈ ಒಂದು ವೀಡಿಯೋದಲ್ಲಿ ಇಷ್ಟ ಆಗಿದ್ದ ಸೆಗ್ಮೆಂಟ್ ಇದ್ದರೆ hit like, share, comment and subscribe ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So and take care, miss me and bless me, lots of love you all. Tata, take care, bye. ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಸೊ ಈ ರೀತಿ ಕ್ಲಚಸನ್ನು ಇಟ್ಕೊಳ್ಳಿ. ಆ್ಯಂಡ್ ಆನ್ಲೈನಲ್ಲಿ ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಸಿಗುತ್ತೆ. ಸೊ ನಾನಂತೂ ಆಫ್ಲೈನಲ್ಲಿ ಅಂದರೆ ಶಾಪ್ಸ್ಗೆ ಹೋಗಿ ಕ್ಲಿಪ್ಸ್ ಎಲ್ಲ ಬೈ ಮಾಡೋದೇ ಇಲ್ಲ, ಎಲ್ಲನೂ ಆನ್ಲೈನೇ. ಸೊ ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಬಟ್ ನನ್ನ ಹೇರ್ ಬಗ್ಗೆ ಕೂಡ ನನಗೆ ತಲೆ ಕೆಟ್ಟೋಗಿದೆ, ಅದ ಇದ ಅದ ಇದ ಅಂತ. ಬಟ್ ನೋಡಬೇಕು ಯಾವ ಒಂದು ಫೈನಲ್ ಡಿಸಿಷನ್ ತೊಗೋತೀನೋ ಅದ್ರ ಮೇಲೆ ಅಂತ. ಆ್ಯಂಡ್ ಮತ್ತೊಂದು, ಸಮ್ಮರ್ ಅಲ್ವಾ, ನಮ್ಮ ಸ್ಕಿನ್ ಕೇರ್ ಮಾಡೋದು ತುಂಬ ಇಂಪಾರ್ಟೆಂಟ್. ಹಾಗೆ ನನ್ನ ಸ್ಕಿನ್ನಲ್ಲಿ ಈಗ ಇತ್ತೀಚೆಗೆ ನಾನು ಈ ಮುಲ್ತಾನಿ ಮಿಟ್ಟಿನ ಪರ್ಪಲಲ್ಲಿ ಆರ್ಡರ್ ಮಾಡ್ಕೊಂಡಿದ್ದು, ಅಂದರೆ ನಾರ್ಮಲ್ ಮುಲ್ತಾನಿ ಮಿಟ್ಟಿನೇ ಆಯಿತಾ. ಸೊ ನಿಮಗೆ ಶಾಪಲ್ಲಿ ಸಿಕ್ಕಿದ್ರು ಕೂಡ ಅದು ಕೂಡ ಫೈನ್. ಅದಕ್ಕೆ ಎಗ್ ವೈಟನ್ನು ಮಾತ್ರ ಮಿಕ್ಸ್ ಮಾಡಿ ವಾರದಲ್ಲಿ 3 ಸಲ ಅಪ್ಲೈ ಮಾಡಿ, ನಿಮ್ಮ ಸ್ಕಿನ್ನಲ್ಲಿರುವಂಥ ಎಲ್ಲ ಪ್ರಾಬ್ಲಮ್ಸ್ ಮಾಯ ಆಗುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ಆಯಿತಾ. ಬಾಯ್.